ಇಲ್ಲಿ ನೋಡಿ, ನೆನ್ನೆ ಬೆಳಿಗ್ಗೆಯಿಂದ ಮಧ್ಯಾಹ್ನ ಊಟದವರೆಗೂ ಏನೇನು ಮಾಡಿದೆ ಅಂತ ಮಾಡೋಣ ಇವತ್ತು. ಇಲ್ಲಿ ನೋಡಿ, ಇಡ್ಲಿ ಹಿಟ್ಟು ಸ್ವಲ್ಪ ಇತ್ತು, ನಾನು ಅದಕ್ಕೆ ಅದರೊಳಗೆ ದೋಸೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದೇ ದೋಸೆ ಹಿಟ್ಟು ಅಂದರೆ ಮಾಮೂಲಿ ನೆನ್ನೆ ನೆನೆಸ್ಬಿಟ್ಟು ರುಬ್ಬಿ ಇಡ್ತೀವಲ್ವ, ಅದೇನೆ. ಇವಾಗ ಇದಕ್ಕೆ ಸಣ್ಣಕ್ಕೆ ಹಚ್ಚಿರೋ ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಪುದೀನ ಇಷ್ಟು ಹಾಕ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಅದನ್ನ ಖಾರಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಖಾರ, ಈ ಪಡ್ಡುಗೆ ಸ್ವಲ್ಪ ಖಾರ ಮುಂದೆ ಇದ್ರೇ ಚೆನ್ನಾಗಿರುತ್ತೆ. ಇದು ನೋಡಿ, ಎಲ್ಲನೂ ಕೈಯಲ್ಲಿ ಹಿಂಗೆ ಕಿವುಚಿ ಮಿಕ್ಸ್ ಮಾಡಿ, ಈರುಳ್ಳಿ ಎಲ್ಲ ಸಪ್ರೇಟ್ ಆಗುತ್ತೆ, ಚೆನ್ನಾಗಿರುತ್ತೆ. ಶುಂಠಿನೂ ಸಣ್ಣಕ್ಕೆ ಹಚ್ಚಿ ಹಾಕ್ಕೊಳ್ಳಿ. ಇವಾಗ ಇಡ್ಲಿ ಹಿಟ್ಟು ಇದ್ದಿದ್ದಕ್ಕೆ ಹಾಕಿದ್ದೀನಿ, ನೀವು ಇಡ್ಲಿ ಹಿಟ್ಟೊಳಗೆ ಹಾಕಬೇಕು ಅಂದ್ಕೋಬೇಡಿ. ನಾನು ರಾತ್ರಿ ಖಾರದ ಇಡ್ಲಿ ಮಾಡಿದ್ದೆ, ಅದೇ ಮೊನ್ನೆ ಇಡ್ಲಿ ಮಾಡಿದ್ದೆ ನೋಡಿ, ಅದರ ಹಿಟ್ಟಿತ್ತು, ಖಾರದ ಇಡ್ಲಿ ಮಾಡಿದ್ದೆ, ಮಸಾಲೆ ಇಡ್ಲಿ. ಅದು ಸ್ವಲ್ಪ ಹಿಟ್ಟಿದ್ದಿದ್ದಕ್ಕೆ ಅದೇ ಬಟ್ಲೊಳಗೆ ದೋಸೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಒಗ್ಗರಣೆ ಸ್ವಲ್ಪ ಹಾಕ್ಬಿಟ್ಟು ಅರಿಶಿನ, ಕಡಲೆಬೇಳೆ ಒಗ್ಗರಣೆ ಹಾಕೋದ್ರಿಂದನೂ ರುಚಿ ತುಂಬ ಜಾಸ್ತಿ ಅನಿಸುತ್ತೆ, ಮಾಮೂಲಿಗಿಂತ ರುಚಿ ದುಪ್ಪಟ್ಟಾಗುತ್ತೆ. ಅಲ್ಲಿ ನೋಡಿ, ಎಲ್ಲ ಪಡ್ಡು ಹೆಂಚಿಗೆ ತುಪ್ಪ ಹಾಕ್ಕೊಂಡು ಮಾಡ್ಕೊಳ್ಳಿ, ತುಪ್ಪದ ಪಡ್ಡು ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ, ತುಪ್ಪ ಹಾಕ್ಬಿಟ್ಟು ಇವಾಗ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರೋ ಇದು ಪಡ್ಡು ಹಿಟ್ಟು ಹಾಕಿ ಒಂದು ಮುಕ್ಕಾಲು ಹಾಕಿ ಅದು ಫುಲ್ ಆಗುತ್ತೆ. ಇವಾಗ ಕೆಳಗಡೆ ತುಪ್ಪ ಹಾಕಿದ್ದೀವಲ್ವ, ಅದೇ ಮೇಲಕ್ಕೆ ತೇಲ್ಕೊಂಡು ಬಂದಿದೆ ನೋಡಿ. ಇನ್ನು ನಾವು ಬೇಕಾದರೆ ತಿರುಗಿಸ್ದಾಗ ಇನ್ನು ಸ್ವಲ್ಪ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ತುಪ್ಪ ಜಾಸ್ತಿ ಬೇಕು ಅಂದರೆ ಇದು ಹಾಕ್ಕೊಳ್ಳಿ. ಇಲ್ಲಿ ನೋಡಿ ಮೇಲೆ ಎಷ್ಟು ಚೆನ್ನಾಗಿ ಬಂದಿದೆಯೋ. ಸುಮ್ಮನೆ ಹಿಂಗಂದರೆ ಸಾಕು, ಬಾಲ್ ಥರ ಗುಡ್ಕೊಂಬಿಡುತ್ತೆ. ಎಲ್ಲ ಜಿಡ್ಡಿರುತ್ತಲ್ವ ಕೆಳಗಡೆ, ಅದಕ್ಕೆ ಕಷ್ಟನೇ ಆಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ, ಅಷ್ಟು ರುಚಿಯಾಗಿ ಬರುತ್ತೆ. ಮಾಡ್ಕೊಂಡು ನೋಡಿ ಈಸಿಯಾಗಿ. ನೋಡಿ ಎಷ್ಟು ಚೆನ್ನಾಗಿರುತ್ತೋ. ಇದು ಬರೀದೇ ತಿಂದ್ಬಿಡ್ಬೋದು, ಇದಕ್ಕೆ ಕಾಂಬಿನೇಷನ್ನು ಏನು ಬೇಡ. ಇದು ಲಾಸ್ಟ್ ಟೈಮ್ ಕಡಲೆ ಬೀಜ ಹಾಕಿ ತೋರಿಸಿದ್ದೀನಲ್ವ, ಕಡಲೆ ಬೀಜನ ಹಂಚ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ. ನಾನು ಇವತ್ತು ಹುರಿದಿರೋ ಕಡಲೆ ಬೀಜ ಇರಲಿಲ್ಲ, ಅದಕ್ಕೆ ಹಾಕಿಲ್ಲ. ನಾವು ಬರೀದೇ ತಿಂತೀವಿ, ಇದ್ದರೆ ಮಾತ್ರ ಹಂಗೆ ಹಾಕ್ಕೋತೀವಿ ಅಷ್ಟೇ. ಅಲ್ಲಿ ನೋಡಿ, ಮುಟ್ಟಿದ್ರೆ ಸಾಕು ತಿರ್ಕೊಂಡ್ಬಿಡುತ್ತೆ. ಮೇಲೆ ಸ್ವಲ್ಪ ಹಸಿ ಹಸಿ ಇದ್ದಾಗೆ ತಿರುಗಿಸಿ, ಅದು ಕೆಳಗಡೆ ಮುಚ್ಚಳದ ಥರ ಬಂದು ಒಳಗಡೆ ಎಲ್ಲ ಡೊಳ್ಳು ಬರುತ್ತೆ. ಆವಾಗ ಅದೇ ಕರೆಕ್ಟು ಪಡ್ಡು ಅಂದರೆ ಹಂಗೆ ಇರಬೇಕು. ನೋಡಿ, ಈ ಕಡೆ ಆ ಕಡೆ ತಿರುಗಿಸಿ ತಿರುಗಿಸಿ ಇನ್ನೂ ಒಂದು 2-3 ನಿಮಿಷ ಹೆಚ್ಚಿಗೆನೇ ಫ್ರೈ ಮಾಡಿ, ಅದು ಕ್ರಿಸ್ಪಿ ಆದರೆ ತುಂಬ ತಿನ್ನೋಕ್ಕೆ ಖುಷಿ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಾವು ಮುರಿತಿದ್ರೇ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಲ್ಲ ನೋಡಿ, ಬಾಲ್ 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 ಥರನೇ ಇದೆ. ನಮ್ಮ ಪ್ರೆನಿಲು ಬಾಲ್ ದೋಸೆ ಅಂತಾನೆ ಇದನ್ನ, ಚಿಕ್ಕವನಿದ್ದಾಗ ಬಾಲ್ ದೋಸೆ ಅಂದ್ಬಿಟ್ಟು ಆ ಬಾಲ್ ದೋಸೆ ಅಂತಾನೆ. ಇಲ್ಲಿ ನೋಡಿ, ಆಪಲ್ ಒಂದಿತ್ತು, ಇದು ಅಷ್ಟೇ ಯಾವಾಗೋ ಒಂದು ಸರಿ ಹಾಸ್ಪಿಟ್ಲಲ್ಲಿ ವೆಯ್ಟ್ ಮಾಡುವಾಗ ಪೇಷಂಟ್ಗಳಿಗೆ ಕೊಡ್ತಾರೆ ಒಂದು ಬೌಲ್ಗೆ ಹಾಕ್ಬಿಟ್ಟು, ಆವಾಗಿಂದ ನಾವು ಮಾಡ್ತಾನೇ ಇರ್ತೀವಿ, ತುಂಬ ಚೆನ್ನಾಗಿರುತ್ತೆ. ಈ ಆಪಲ್ದು ಕೋಸಂಬರಿ, ನಾನು ಆಪಲ್ ಕೋಸಂಬರಿ ಅಂತೀನಿ, ಇದಕ್ಕೆ ಏನಂತಾರ ನನಗೂ ಸರಿಯಾಗಿಲ್ಲ, ಗೊತ್ತಿಲ್ಲ. ಇಲ್ಲಿ ನೋಡಿ, ಕೋಸಂಬರಿ ಕಟ್ ಮಾಡೋ ಥರನೇ ಸೇಮ್ ಸೌತೆಕಾಯಿ ಥರ ಕಟ್ ಮಾಡ್ಕೊಳ್ಳಿ. ಇದಕ್ಕೆ 2 ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ಒಂದು ಆಪಲ್ಗೆ. ಮಧ್ಯಕ್ಕೆ ಸೀಳ್ಬಿಟ್ಟು ಸಣ್ಣ ಸಣ್ಣ ಕಚ್ಕೊಳ್ಳಿ ನೋಡಿ, ಆ ಥರ ರೌಂಡಿಗೆ ಮಾಡ್ತೀವಲ್ವ. ಇವಾಗ ರೌಂಡ್ ಮಾಡಿದರೆ ಮಧ್ಯಕ್ಕೆ ಸಿಳಿದ್ದಕ್ಕೆ ಅರ್ಧ ರೌಂಡಾಗಿರುತ್ತೆ. ಹಾಕ್ಬಿಟ್ಟು ಅರ್ಧ ನಿಂಬೆ ಹೋಳು ತಗೊಂಡಿದ್ದೀನಿ, ಬೀಜ ತೆಗೆದುಬಿಟ್ಟು ಒಂದು ಬೌಲ್ಗೋ ತಟ್ಟೆಗೋ ಹಾಕ್ಕೊಳ್ಳಿ. ನೋಡಿ, ಹಾಕ್ಕೊಂಡು ಆ ಮೆಣಸಿನ್ಕಾಯಿನೂ ಹಾಕ್ಕೊಂಡು ಉಪ್ಪು ಸ್ವಲ್ಪ, ಆಮೇಲೆ ನಿಂಬೆಹಣ್ಣು ಅರ್ಧ, ನಾನು ಅರ್ಧನೂ ಹಿಂಡಿಲ್ಲ, ಸ್ವಲ್ಪ ಕಮ್ಮಿನೇ. ಇಲ್ಲಿ ನೋಡಿ, ಅರ್ಧದಲ್ಲಿ ಅರ್ಧ. ಇವಾಗೆಲ್ಲ ಇದು ಮಿಕ್ಸ್ ಮಾಡಿಕೊಂಡು ಮೆಣಸಿನ್ಕಾಯಿ ಸ್ವಲ್ಪ ಸೈಡ್ಗೆ ಉಳಿಸಿದ್ದೀನಿ, ಕಮ್ಮಿ ಆದರೆ ಮತ್ತೆ ಹಾಕ್ತೀನಿ. ಇದು 3 ಬೌಲ್ಗೆ ಹಾಕ್ಬಿಟ್ಟು ಅಮ್ಮ ಇದ್ದಾರೆ, ನಾನು, ನಮ್ಮ ಮನೆಯವರು ಮೂವರಿಗೆ ಹಾಕ್ಕೊಂಡು ತಿಂದ್ಬಿಟ್ಟು, ಇದು 12 ಗಂಟೆಗೆ ಮಾಡಿದ್ದು ನಾನು. ಇದೆಲ್ಲ ಆದಮೇಲೆ ಮಧ್ಯಾಹ್ನ ಅನ್ನ ಸಾರು ಉಪ್ಪಿನಕಾಯಿ ಚಟ್ನಿ ಮಾಡಿದ್ದೀನಿ. ಅಲಸಂದಿ ಕಾಳು ಹಸಿದು, ಇಲ್ಲಿ ನೋಡಿ ಸೊಪ್ಪಿದು ಚಿಲ್ಕರ್ವೆ ಸೊಪ್ಪು ಮೊನ್ನೆದು ಇತ್ತು ಸ್ವಲ್ಪ, ಒಂದು ಕರಿಬೇವು ಒಂದು ಇದು ತಗೊಂಡಿದ್ದೀನಿ ಕಡ್ಡಿ, ಟೊಮೊಟೊ ಒಂದು, ಆಲೂಗಡ್ಡೆ ಒಂದು, ಈರುಳ್ಳಿ ಇಷ್ಟು ತಗೊಂಡಿದ್ದೀನಿ ನೋಡಿ. ಇದು ತಗೊಂಡು ಒಗ್ಗರಣೆ ಫಸ್ಟೇ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ಈ ಅಲಸಂದೆ ಕಾಳ್ದು ಗೊಜ್ಜಿದು ಒಗ್ಗರಣೆಗೆ ಇಂಗು, ಸಾಸಿವೆ, ಕರಿಬೇವು, ಈರುಳ್ಳಿ, ಟೊಮೊಟೊ, ಈ ಆಲೂಗಡ್ಡೆ, ಇಲ್ಲಿ ನೋಡಿ ಈ ಸೊಪ್ಪು, ಅಲಸಂದೆ ಕಾಳು ಎಲ್ಲನೂ ಹಾಕ್ಬಿಡಿ. ಎಲ್ಲ ಹಾಕ್ಬಿಟ್ಟು ಒಂದೆರಡು ನಿಮಿಷ ಹಿಂಗೆ ತಿರುಗಿಸ್ಕೊಂಡು, ಇಲ್ಲ ಸೌಟಲ್ಲಿ ತಿರುಗಿಸೋ, ಅದರಲ್ಲಿ ಒಗ್ಗರಣೆಯಲ್ಲಿ ಹಿಂಗೆ ತಿರುಗಿಕೊಳ್ಳಿ. ಸೊಪ್ಪು ಇದು ಕಾಳು ಎಲ್ಲ ಫ್ರೈ ಆಗುತ್ತೆ, ರುಚಿಯಾಗಿರುತ್ತೆ. ನಾನು ಸೀದೋಗುತ್ತೆ ಒಗ್ಗರಣೆ ಅಂತ ಸ್ಟವ್ ಆರಿಸಿದ್ದೆ, ಮತ್ತು ಇವಾಗ ಅಂಟಿಸ್ಕೊಂಡಿದ್ದೀನಿ ನೋಡಿ. ರುಬ್ಬೋಕ್ಕೆ ಅದು ಫ್ರೈ ಆಗ್ತಾ ಇರಲಿ ಇನ್ನೂ 1-2-3 ನಿಮಿಷ. ರುಬ್ಬೋಕ್ಕೆ ಕಾಯಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ, ಒಂದೇ ಒಂದು ಸ್ಪೂನಷ್ಟು ಕಡಲೆ ಪಪ್ಪು ಪುಟಾಣಿ, ಒಂದು ಸ್ವಲ್ಪ ಹುಣಸೆ ಹುಳಿ ಹಾಕಿ ಈ ಥರ ರುಬ್ಕೊಂಬಿಡಿ. ಇವಾಗ ನೋಡಿ, ಈ ಒಗ್ಗರಣೆ ಇದು ರುಬ್ಬಿರೋದೆಲ್ಲ ಈ ಒಗ್ಗರಣೆ ಆಗಿದೆ. ಇದ್ರೊಳಗೆ ಹಾಕ್ಬಿಟ್ಟು ಆ ಜಾರೊಳಗೂ ನೀರು ಹಾಕಿ ಸಾರು ಎಷ್ಟು ಬೇಕೋ, ನಾವು ಇನ್ನೇನು ಹಾಕೋಷ್ಟಿಲ್ಲ, ಉಪ್ಪು ಬೆಲ್ಲ ಹಾಕ್ಬಿಡೋಣ. ಅರಿಶಿನ ಸ್ವಲ್ಪ, ಉಪ್ಪು ಬೆಲ್ಲ, ಸಾರು ರೆಡಿ ಆಗಿಬಿಡುತ್ತೆ ನೋಡಿ. ಎಲ್ಲ ಜಾರೊಳಗೆ ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೂ ಇಡಿಸಿದ್ರೆ ಇನ್ನೂ ಸ್ವಲ್ಪ ಹಾಕ್ಬಿಡಿ. ಇದು ತುಂಬ ಗಟ್ಟಿ ಆಗಿಬಿಡುತ್ತೆ ಬೇಗ, ಕಡಲೆ ಪಪ್ಪು ಹಾಕಿದ್ದೀವಲ್ವ. ಅರಿಶಿನ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಸ್ವಲ್ಪ ಬೆಲ್ಲ. ನಾವು ಬೆಲ್ಲ ಹಾಕ್ತೀವಿ, ನಿಮ್ಗೆ ಬೇಡ ಅಂದರೆ ಬೆಲ್ಲ ಹಾಕ್ಬಿಡಿ. ಎಲ್ಲವನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಕುದಿ ಬರೋವಾಗ ಮುಚ್ಚಳ ಮುಚ್ಚಿಬಿಟ್ಟು ಒಂದೇ ಒಂದು ವಿಸಿಲ್ ಹಾಕ್ಸ್ಬಿಡಿ. ಒಂದು ಇಲ್ಲ ಎರಡು ಹಾಕಿ, ಪರವಾಗಿಲ್ಲ, ಆಗೋಯ್ತದು. ಮತ್ತು ಇದು ನೋಡಿ, ಉಪ್ಪಿನಕಾಯಿ ಒಂದು 4 ಹೋಳು ತಗೊಂಡಿದ್ದೀನಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ಉಪ್ಪು ಇದರಲ್ಲೇ ಇರುತ್ತೆ, ಉಪ್ಪೇನು ಹಾಕಬೇಡಿ ಇನ್ನು. ಎಲ್ಲನೂ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಈ ಸ್ವಲ್ಪ ಪಲ್ಸ್ ಕಡೆ ತಿರುಗಿಕೊಂಡು ತರ್ತರಿಯಾಗಿ ಮಾಡ್ಕೊಂಡು ಬನ್ನಿ. ಇದಕ್ಕೆ ತರ್ತರಿನೇ ಇರಬೇಕು, ತುಂಬ ಮೆತ್ತಗಾಗ್ಬಿಡ್ಬೋದು ಚೆನ್ನಾಗಿ. ಇದು ನೋಡಿ ವರ್ಷದ್ದು, 1.25 ವರ್ಷ ಆಯ್ತು ಅದು ಮಾಡಿ. ನೀರು ಮಜ್ಜಿಗೆ ಹಾಕ್ಕೊಳ್ಳಿ, ಮೊಸರಿಗಿಂತ ಮಜ್ಜಿಗೆ ಹಾಕಿದರೆ ರುಚಿ ಜಾಸ್ತಿ. ಅದು ರುಬ್ಬಿಬಿಟ್ಟು ಬೌಲ್ಗೆ ಹಾಕಿದ್ದೀನಿ. ಇನ್ನೂ ಗಟ್ಟಿ ಅನಿಸ್ತು, ಇನ್ನು ಸ್ವಲ್ಪ ಮಜ್ಜಿಗೆ ಹಾಕಿದ್ದೀನಿ ನೋಡಿ. ಮಜ್ಜಿಗೆ ಹಾಕಿ ಮಿಕ್ಸ್ ಮಾಡಿಕೊಂಡು ಇದು ಒಗ್ಗರಣೆ ಹಾಕ್ಕೋಬೇಕು ಇದಕ್ಕೆ ನೋಡಿ. ಇಂಗು ಕಂಪಲ್ಸರಿ, ಇಂಗು ಹಾಕ್ಕೋಬೇಕು, ಚೆನ್ನಾಗಿರುತ್ತೆ. ಕರಿಬೇವು, ಸಾಸಿವೆ, ಇಂಗು, ಎಣ್ಣೆ ಚಿಟಿಲ್ಸ್ಬಿಟ್ಟು ಹಾಕ್ಬಿಟ್ಟು ಇದು ಅನ್ನಕ್ಕೆ ಇನ್ನೂ ಚೆನ್ನಾಗಿರುತ್ತೆ, ಮುದ್ದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಮುದ್ದೆಗೂ ಸೂಪರಾಗಿರುತ್ತೆ, ಅನ್ನಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮಜ್ಜಿಗೆ ಮೆಣಸಿನ್ಕಾಯಿ ಇದ್ದರೆ ನಂಚ್ಕೊಂಡು ತಿನ್ನಿ, ಏನು ಚೆನ್ನಾಗಿರುತ್ತೆ. ಈ ಗೊಜ್ಜು ಅಷ್ಟೇ ಸೂಪರಾಗಿದೆ. ಇವಾಗ ಮಧ್ಯಾಹ್ನಕ್ಕೆ ಅನ್ನಕ್ಕೆ, ರಾತ್ರಿಗೆ ಚಪಾತಿಗೆ ಎಷ್ಟು ಚೆನ್ನಾಗಿದೆ ನೋಡಿ. ಹಸಿಮೆಣ್ಸಿನ್ಕಾಯಿ ಹಾಕಿದರೆ ಜೀರಿಗೆ ಹಸಿಮೆಣ್ಸಿನ್ಕಾಯಿ ಘಮ ಅಷ್ಟು ಚೆನ್ನಾಗಿರುತ್ತೆ. ಈ ಮಜ್ಜಿಗೆಗೂ ಅಷ್ಟೇ, ಮಜ್ಜಿಗೆ ಒಂದ್ಸರಿ ಪಲ್ಸ್ ಕಡೆ ಮಿಕ್ಸಿಗೆ ಹಾಕ್ಕೊಂಬಿಟ್ಟು ಸಾಸಿವೆ ಕರಿಬೇವು ಅಷ್ಟೇ ಚಿಟಿಲ್ಸ್ಬಿಟ್ಟು ಹಾಕ್ಬಿಡಿ. ಇಷ್ಟ ಆಯಿತಾ? Like, share, subscribe.